ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಪುಟಾಣಿ ಗ್ಯಾಸ್ ಸ್ಟವ್, ಗ್ಯಾಸ್ನ ಒಲೆ ಅಂತಲೂ ಹೇಳ್ಬಹುದು. ಇದು ಒಂದು ನಿಮ್ಮ ಜೊತೆಗಿದ್ದರೆ ನಿಮ್ಮ ಪ್ರಯಾಣ ಬಹಳ ಆರಾಮದಾಯಕವಾಗಿ ಇರುತ್ತೆ. ಯಾಕೆಂದರೆ ಎಲ್ಲಿ ಬೇಕಾದಲ್ಲಿ ನೀವು ಇದನ್ನು ಬಳಸ್ಕೊಳ್ಬಹುದು. ಮತ್ತೊಂದಷ್ಟು ಮಾಹಿತಿಯನ್ನು ನಿಮಗೋಸ್ಕರ ತಂದಿದ್ದೇನೆ. ನೋಡಿ, ಇದು ಕರಿಬೇವಿನ ಸೊಪ್ಪು. ಇದನ್ನು ನಾನು ಚೆನ್ನಾಗಿ ತೊಳ್ಕೊಂಡು ನೆರಳಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಐದಾರು ದಿನಗಳಿಗೆ ಆಗುವಷ್ಟು ಸಾಮಾನು ಸರಂಜಾಮುಗಳನ್ನು ತಗೊಂಡಿದ್ದೀನಿ. ಈ ಪುಟಾಣಿ ಸ್ಟೌವಲ್ಲಿ ನಾವು ನಾಲ್ಕರಿಂದ ಐದು ಜನ ಅಡಿಗೆ, ಊಟ, ತಿಂಡಿ, ಕಾಫಿ, ಟೀ ಎಲ್ಲವನ್ನು ಮಾಡಿಕೊಳ್ಬಹುದು. ಇಷ್ಟ ಬಂದಾಗ ಕಾಫಿ ಕುಡಿಬಹುದು. ಪುಟ್ಟ ಮಕ್ಕಳ ಜೊತೆಗಿದ್ದರೆ ಅವರ ಅವರನ್ನು ಸಹ ಸುಧಾರಿಸಬಹುದು. ಬೇಲ್ಪುರಿ ಮಾಡಬೇಕು ಅಂಥೇಳಿ ತಗೊಂಡಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಪುಡಿಗಳು, ಹಾಲಿನ ಪುಡಿ, ಇದು ಬೆಳ್ಳುಳ್ಳಿ ಮತ್ತು ಶುಂಠಿ, ಏಲಕ್ಕಿನ ಜಜ್ಕೊಳ್ಳೋದಕ್ಕೆ ಒಂದು ಪುಟಾಣಿ ಕಡ್ಡಿ. ಹಾಗೆ ನಾನು ರಾಗಿ ಮುದ್ದೆ ಅಂತೂ ಮಾಡೋಕ್ಕಾಗಲ್ಲ, ಆಗಾಗ ರಾಗಿ ರಾಗಿ ಗಂಜಿಯನ್ನು ಮಾಡಿಕೊಳ್ಬಹುದು. ಕ್ಯಾರೆಟು, ಟೊಮೊಟೊ ನಾವು ಬೇಲ್ಪುರಿಯನ್ನು ಮಾಡ್ಕೊಳ್ಳೋದಕ್ಕೆ ಬಳಸ್ಬೋದು. ಒಗ್ಗರಣೆಗೆ ಬೇಕಾದಂಥ ಸಾಮಾನು ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ ಮತ್ತು ಉಳಿದಂಥ ಒಂದಷ್ಟು ಸಾಮಗ್ರಿಗಳು. ಈ ಡಬ್ಬ ಪೂರ್ತಿ ನಾನು ಸಕ್ಕರೆ, ಬೆಲ್ಲ, ಹಾಲಿನ ಪುಡಿ, ಕಾಫಿ ಪುಡಿ, ಟೀ ಪುಡಿ ಇಟ್ಕೊಂಡಿದ್ದೀನಿ. ಇದೊಂದು ಡಬ್ಬ ಎತ್ತಿಟ್ಕೊಂಡ್ರೆ ನೀವು ಸ್ಟವ್ ಪಕ್ಕ ಕಾಫಿ ಟೀ ಮಾಡ್ಕೊಂಡು ಕುಡಿಬಹುದು. ಹಾಗೆ ಸ್ವಲ್ಪ ಚಪಾತಿಗಳನ್ನು ಸಿದ್ಧವಾಗಿದೆ ನೋಡಿ. ಇದು ನಮ್ಮ ಬೀಗರು ಕಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಸೌತೆಕಾಯಿ, ಬಿಸಿಲಲ್ವಾ, ಬಹಳ ತಂಪು ಸೌತೆಕಾಯಿ. ಹಾಗಾಗಿ ನಾವು ಬೇಲದ ಹಣ್ಣು ಇದನ್ನು ಹಾಗೆ ಬೆಲ್ಲದಲ್ಲಿ ತಿನ್ನಬಹುದು. ಬೇಲ್ ಬೇಲದ ಹಣ್ಣನ್ನು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಆಗಾಗ. ಈ ಬಿಸಿಲಿನ ತಾಪಕ್ಕೆ ನಿಂಬೆಹಣ್ಣು ಮತ್ತು ಸೌತೆಕಾಯಿ ಬೇಕೇ ಬೇಕು. ಇವಿಷ್ಟು ಸಾಮಾನುಗಳು ಇದ್ದರೆ, ಅರಿಶಿನ ಪುಡಿ, ಒಂದಷ್ಟು ಪುಳಿಯೋಗರೆ ಪುಡಿ, ಹಾಲಿನ ಪುಡಿ, ವಾಂಗಿಬಾತ್ ಪುಡಿಗಳನ್ನು ನಾನು ಸಿದ್ಧವಾಗಿಯೇ ತೊಗೊಂಡಿದ್ದೇನೆ. ಮನೇಲಿ ಮಾಡ್ಕೊಳ್ಳೋದಕ್ಕೆ ಸಮಯ ಇರಲಿಲ್ಲ, ಹಾಗಾಗಿ ನಾನು ರೆಡಿಯನ್ನು ತೊಗೊಂಡಿದ್ದೇನೆ.
ಹಾಗೆ ಹೆಚ್ಚಿಟ್ಕೊಳ್ಳೋದಕ್ಕೆ ಚಾಕು ಮತ್ತು ಒಂದು ಮಣೆ. ಮೂರೇ ಒಂದು ಅಡುಗೆ ಮಾಡ ಮಾಡಬಹುದು ಇದರಲ್ಲಿ. ಅವಲಕ್ಕಿ, ಚಿತ್ರಾನ್ನ, ಉಪ್ಪಿಟ್ಟು, ಹಾಗೆಯೇ ಖಾರ ಪೊಂಗಲ್ಲು ಇಷ್ಟನ್ನು ಮಾಡ್ಕೊಳ್ಬೋದು. ಎಷ್ಟು ಪಾತ್ರೆಗಳು ಸಾಕಾಗುತ್ತೆ ಒಂದು ಕಾಫಿಗೆ. ಇನ್ನೊಂದೇನಾದರೂ ಬೆರೆಸ್ಕೊಳ್ಳೋದಕ್ಕೆ ಮತ್ತು ಇನ್ನೊಂದು ಒಗ್ಗರಣೆಗೆ ಬಾಣಲಿಯನ್ನು ನಾವು ಎಲ್ಲದಕ್ಕೂ ಬಳಸ್ಕೋಬೋದು. ಇಷ್ಟು ಒಂದು ತಂಬಿಗೆ ಬೇಕಾಗುತ್ತೆ ನೀರನ್ನು ತೆಗೆದಿಟ್ಕೊಳ್ಳೋದಕ್ಕೆ, ಮುಚ್ಚೋದಕ್ಕೆ ಒಂದೆರಡು ಪ್ಲೇಟ್ಗಳು ಮತ್ತು ಚಮಚಗಳು. ಎಷ್ಟು ಸಾಕು ನಾವು ಒಂದು ಕಾರ್ ಪೂರ್ತಿ ಜನ ನಮ್ಮ ಹಸಿವೆಯನ್ನು ನೀಗಿಸ್ಕೊಳ್ಬಹುದು. ಹೋಟೆಲ್ ಇಲ್ಲ ಅಂದರೂ ಸಹ ನಡೆಯುತ್ತೆ. ಈ ಪುಟಾಣಿ ಸ್ಟವ್ ಎರಡು ಭಾಗದಲ್ಲಿರುತ್ತೆ, ಥ್ರೆಡ್ ಇರುತ್ತೆ ಮಧ್ಯ. ನಾವು ಅದನ್ನು ಬೇಕಾದಾಗ ಸೇರಿಸ್ಕೊಳ್ಬಹುದು ಮತ್ತು ಬೇಡವಾದಾಗ ಬಿಚ್ಚಿ ಎತ್ತಿಡಬಹುದು. ಎಲ್ಲಿಗೆ ಬೇಕಾದರೂ ನಾವು ಸುಲಭವಾಗಿ ಅದನ್ನು ತಗೊಂಡು ಹೋಗಬಹುದು. ನಮಸ್ಕಾರ.